ಮೂವಿ ಸಖತ್ತಾಗಿತ್ತು.
ಏನು ಇಷ್ಟ ಆಯಿತು?
ಡೈರೆಕ್ಷನ್ ಮಾಡಿರೋ ತುಂಬ ಇಷ್ಟ ಆಯಿತು, ಮತ್ತು ಸ್ಕ್ರೀನ್ ಪ್ಲೇ ತುಂಬ ಇಷ್ಟ ಆಯಿತು. ಮತ್ತು ಇವತ್ತಿಗೆ ಏನು ಸಮಾಜಕ್ಕೆ ಬೇಕು ಅದು ತುಂಬ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಮತ್ತು ಇದರಲ್ಲಿ ಮೇಯ್ನಾಗೆ ಸಖತ್ ಆಳವಾಗಿರೋದು ಕತೆ. ಇದರಲ್ಲಿ ಹೀರೋನೇ ಬಂದು ಕತೆ. ಯಾಕಪ್ಪ ಅಂದರೆ ಒಂದು ಹಿಂದೂ ಮುಸ್ಲಿಂ ಬಗ್ಗೆ ಏನು ಇವತ್ತು ನಡೀತಾ ಐತೆ ಆಚೆ ಆಗಲಿ ಇದಾಗಲಿ, ಇದನ್ನು ತೀವ್ರವಾಗಿ ತುಂಬ ಆಳವಾಗಿ ತೋರಿಸಿದ್ದಾರೆ. ಮತ್ತು ಇದ್ರದ್ದು ಸಖತ್ ಮೀನಿಂಗ್ ತುಂಬ ಚೆನ್ನಾಗಿದೆ. ಆಮೇಲೆ ಇನ್ನೊಂದೇನು ಅಂದರೆ ಇದರಲ್ಲಿ ಬಂದ್ಬಿಟ್ಟು ಒಂದು ಸ್ಕ್ರೀನ್ ಪ್ಲೇ ಆಗಲಿ, ಆಮೇಲೆ ಕತೆ ಹೇಳಿರೋ ವಿಧಾನ ಆಗಲಿ, ಹೋಗ್ತಾ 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 ಆ ಒಳಗಡೆ ಕರ್ಕೊಂಡು ಹೋಗೋ ವೇನೇ ಬೇರೆ. ತುಂಬ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಫಿಲಮ್ 100% ಗೆಲ್ಲಲಿ, ಗೆದ್ದೇ ಗೆಲ್ಲಲಿ ಒಂದು ಹಾರೈಸ್ತೀನಿ.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಹಾಡೆಲ್ಲ ಚೆನ್ನಾಗಿದೆ.
ಮ್ಯೂಸಿಕ್ ಚೆನ್ನಾಗಿದೆ, ಹಾಡು ಚೆನ್ನಾಗಿದೆ. Super super. Oh sorry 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 sorry.
ಏನು ಇಷ್ಟ ಆಯ್ತು ಸರ್?
ಏನಪ್ಪ ಹೇಳಲ್ಲ, ಫಿಲಿಮಲ್ಲಿ ಸ್ಟೋರಿ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ. ಹುಡುಗರು ಎಂಗೇಜ್ ಹುಡುಗರು ಎಲ್ಲ ನೋಡಬೇಕು, ಪ್ರತಿಯೊಬ್ಬರು ನೋಡಬೇಕು. ಬಾಯ್.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಅವ್ರ ಆ್ಯಕ್ಟಿಂಗ್ ಇಷ್ಟ ಆಯಿತು.
ತುಂಬ ಚೆನ್ನಾಗಿದೆ ಸರ್ ಮೂವಿ, ತುಂಬ ಇಷ್ಟ ಆಯಿತು. ಲವ್ ಸೀನ್ ಇದು, ಫ್ಯಾಮಿಲಿ ಸಮೇತ ನೋಡ್ಬೋದು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಅಂಕಿತಾ ಸೂಪರ್ ಆಗಿ ಮಾಡಿದಾಳೆ, ತುಂಬಾ ಇಷ್ಟ ಆಯ್ತು.
Madam,
Nice nice movie, nice concept.
ಹಿಂಗೆ ಹಿಂಗೆ
ಅಮ್ಮ ಸಿನಿಮಾ
ಚೆನ್ನಾಗಿದೆ,
ಮೇಡಮ್ ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು?
ಅದೇ ಹಿಂದೂ ಮುಸ್ಲಿಮ್ಸ್ದು.
ಹೇಗಿತ್ತು ಮೂವಿ?
ಸರ್ ಮೂವಿ ಮಾತ್ರ ಸೂಪರ್ ಆಗಿತ್ತು, ಡೈರೆಕ್ಷನ್ ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ. ರಂಜಿತ್ ಸರ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ.
ತುಂಬ ಚೆನ್ನಾಗಿದೆ ಸರ್. ಧರ್ಮದ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಹೊಸ ಟ್ಯಾಲೆಂಟ್ಗಳು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು ಸಿನಿಮಾ.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಸರ್ ಹೇಗಿತ್ತು ಮೂವಿ? ಹೇಗಿತ್ತು ಮೂವಿ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಏಯ್ ಸೂಪರ್ ಅಮ್ಮ.
ಸರ್ ಹೇಗಿತ್ತು?
ಮೂವಿ ತುಂಬ ಮಸ್ತಾಗೈತೆ. ಸ್ಟೋರಿ ಲೈನು, ಆ್ಯಕ್ಟರ್ಸು, ಎಲ್ಲ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಮಾಡೋರೆ. ತುಂಬ ಇಷ್ಟ ಆಯಿತು. ನೀವು ಒಂದ್ಸತಿ ನೋಡ್ರಿ ಎಲ್ಲರೂ. Thank you.
ಒಂದು ನಿಮಿಷ.
ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ. Everything was good.
ತುಂಬ ಚೆನ್ನಾಗಿತ್ತು ಸರ್. ಲವ್ ಸ್ಟೋರಿನೂ ತುಂಬ ಚೆನ್ನಾಗಿದೆ. ಕಾಲೇಜಲ್ಲಿ ಎಲ್ಲ ಹೊಂದಾಣಿಕೆಯಲ್ಲಿ ಹೋಗೋದು ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿದೆ ಸರ್.
ಅಲ್ಲ, ನಾನು ಹೀರೋ ತಾಯಿ ಮಾತಾಡೋಕ್ಕಾಗಲ್ಲ, ನೀವೆಲ್ಲ ಆಚೆಯಿಂದ.
ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಕ್ಲೈಮ್ಯಾಕ್ಸ್ ಸೀನು ತುಂಬ ಚೆನ್ನಾಗಿತ್ತು. ಎಲ್ಲರೂ ನೋಡಿ ಹರಸಿ ಹಾರೈಸಿ ಅಂತ ಇಷ್ಟಪಡ್ತೀನಿ ಅಷ್ಟೇ. Thank you.
ಹೌದು, ತುಂಬ ಖುಷಿ ಆಯಿತು. ಎಲ್ಲರೂ ಕಡೆಯಿಂದ ಪಾಸಿಟಿವ್ ರಿಪ್ಲೈಸ್ ಬಂದಿದೆ. ಸೊ ಎಲ್ಲರೂ ಥಿಯೇಟರ್ಗೆ ಬಂದು ಈ ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. ನೋಡ್ಬಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸ್ಬೇಕು.
ಎಸ್.
ಎಸ್, ಮೊದಲನೇ ಸಿನಿಮಾ ಹೀರೋಯಿನ್ ಆಗಿ ಮಾಡಿರೋದು. ಫಸ್ಟ್ ಡೇ ಫಸ್ಟ್ ಶೋ ನಾನು ಕೂಡ ಎಲ್ಲರ ಜೊತೆ ಮೂವಿ ನೋಡೋಕೆ ಬಂದ್ವಿ. ಸೊ ತುಂಬ ಸಿಕ್ಕಾಪಟ್ಟೆ ಖುಷಿ ಇದೆ. ಎಲ್ಲರೂ ರಿವ್ಯೂಸ್, ಎಲ್ಲರೂ ರಿಯಾಕ್ಷನ್ಸ್ ನೋಡಿ, ನಮ್ಮ ಪ್ರತಿಯೊಂದು ಸೀನ್ಗೆ ಅವ್ರು ಕೊಡ್ತಾ ಇರೋ ಕಾಂಪ್ಲಿಮೆಂಟ್ಸ್ ತುಂಬ ಇಷ್ಟ ಆಯಿತು. ಲಾಸ್ಟಲ್ಲಿ ಎಲ್ಲರೂ ಬಂದು ಹೇಳಿದ್ರು ತುಂಬ ಎಮೋಷ್ನಲ್ ಆದ್ವಿ ಅಂತ. ಸೊ ಒಂದು ಅವ್ರಿಗೊಂದು ಫೀಲ್ ಆಯಿತು, ಅವರಲ್ಲಿ ಒಂದು ಭಾವನೆ ಮೂಡಿದೆ ಅಂದರೆ ನಮ್ಮ ಆ್ಯಕ್ಟಿಂಗ್ ಆಗಿರ್ಬೋದು, ನಮ್ಮ ಸಿನಿಮಾ ಅವ್ರಿಗೆ ತಲುಪಿದೆ ಅಂತ ಅರ್ಥ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವತ್ತು ಮೂವಿ ರಿಲೀಸ್ ಆಗಿದೆ. ಪ್ರತಿಯೊಬ್ಬರು ಯಾರ್ಯಾರು ಇನ್ನು ಮೂವಿ ನೋಡಿಲ್ಲ, ದಯವಿಟ್ಟು ಬಂದು ಚಿತ್ರಮಂದಿರದಲ್ಲೇ ನಮ್ಮ ಸಿನಿಮಾ ನೋಡಿ ಆಶೀರ್ವಾದ ಮಾಡಿ.
ಫಸ್ಟ್ ಡೇ ಕಟೌಟ್ ಹಾಕ್ತಿದ್ರ ಆಚೆ ಕಡೆ, ಹೇಗೆ ಅನ್ನಿಸ್ತು?
ಹಾ, ಹೌದು. ಆ್ಯಕ್ಚುಲಿ ನನ್ಗೆ ಹೇಳಿರ್ಲಿಲ್ಲ ಹಾಕ್ಸಿದ್ದಾರೆ ಏನು ಅಂತ. ಆಮೇಲೆ ಬಂದು ನೋಡ್ತೀನಿ, ಧನಂಜಯ ಅನ್ನೋ ಪಕ್ಕದಲ್ಲೇ ಸೇಮ್ ಅದೇ ಐಟಲ್ ಕಟೌಟ್ ಹಾಕ್ಸಿದ್ದಾರೆ. ನೋಡಿ ತುಂಬಾ ಖುಷಿ ಆಯ್ತು. ಮಾತೇ ಬರ್ದಲ್ಲ ಬ್ರೋ, ಏನೆಲ್ಲ.
ಫಸ್ಟ್ ಡೇ ಫಸ್ಟ್ ಶೋ ನೀವು ಬೇರೆಯವ್ರ ಸಿನಿಮಾಸ್ ನೋಡ್ತಾ ಇದ್ರಿ, ನಿಮ್ ಫೇವ್ರೆಟ್ ಹೀರೋಸ್ ನೀವೇ ಹೀರೋ ಹೀರೋಯಿನ್ ಆಗಿದ್ದೀರಾ ಇವಾಗ, ಹೇಗೆ ಅನ್ನಿಸ್ತು ಆ ಫೀಲ್?
ಹೌದು. ಹೌದು ಹೌದು ಸರ್, ತುಂಬಾ ಚೆನ್ನಾಗಿ ಅನಿಸ್ತು sir. Thank you, thank you.